Sai Ram
ವ್ಲಾಗ್ಸ್ನ ಎಲ್ಲ ನನ್ನ ಸ್ನೇಹಿತರುಗಳಿಗೆ ನಮಸ್ಕಾರಗಳು. ನಾವು ಇವತ್ತಿನ ದಿನ ದೇವಸ್ಥಾನಗಳಲ್ಲಿ ಪ್ರದಕ್ಷಿಣೆ ಹಾಕುವಾಗ ಪಾಲಿಸಬೇಕಾಗಿರುವ ಕೆಲವೊಂದು ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ ಸ್ನೇಹಿತರೆ.
ಮೊದಲನೆಯದಾಗಿ, ಪ್ರದಕ್ಷಿಣೆ ಹಾಕುವ ಮೊದಲು ದೇವರಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ನಂತರ ಎರಡೂ ಕೈಗಳನ್ನು ಜೋಡಿಸಿ ಭಾವಪೂರ್ಣ ನಾಮಜಪವನ್ನು ಮಾಡುತ್ತಾ ಮಧ್ಯಮ ಗತಿಯಲ್ಲಿ ಪ್ರದಕ್ಷಿಣೆಗಳನ್ನು ಹಾಕಬೇಕು. ಪ್ರದಕ್ಷಿಣೆಗಳನ್ನು ಹಾಕುವಾಗ ಗರ್ಭಗುಡಿಯನ್ನು ಅಥವಾ ದೇವಸ್ಥಾನವನ್ನು ಸ್ಪರ್ಶಿಸಬಾರದು. ಪ್ರದಕ್ಷಿಣೆಗಳನ್ನು ಹಾಕುವಾಗ ದೇವರ ಹಿಂಬದಿಗೆ ಬಂದ ಮೇಲೆ ನಿಂತು ದೇವರಿಗೆ ನಮಸ್ಕಾರ ಮಾಡಿಯೇ ಮುಂದೆ ಹೋಗಬೇಕು. ಪ್ರದಕ್ಷಿಣೆಗಳನ್ನು ಹಾಕುವಾಗ ದೇವರಿಗೆ ಸಮಸಂಖ್ಯೆಯಲ್ಲಿ, ಉದಾಹರಣೆ 2, 4, 6, 8, 10ರ ಸಂಖ್ಯೆಯಲ್ಲಿ ಪ್ರದಕ್ಷಿಣೆಗಳನ್ನು ಹಾಕಬೇಕು. ಪ್ರದಕ್ಷಿಣೆಗಳನ್ನು ಹಾಕುವಾಗ ದೇವಿಗೆ ವಿಷಮ ಸಂಖ್ಯೆಯಲ್ಲಿ, ಉದಾಹರಣೆ 1, 3, 7, 11ರ ಸಂಖ್ಯೆಯಲ್ಲಿ ಪ್ರದಕ್ಷಿಣೆಗಳನ್ನು ಹಾಕಬೇಕು. ಪ್ರತಿಯೊಂದು ಪ್ರದಕ್ಷಿಣೆಯ ನಂತರ ನಿಂತು ದೇವರಿಗೆ ನಮಸ್ಕಾರ ಮಾಡಿಯೇ ಮುಂದೆ ಪ್ರದಕ್ಷಿಣೆ ಹಾಕಬೇಕು. ಬನ್ನಿ ಸ್ನೇಹಿತರೆ, ಪ್ರದಕ್ಷಿಣೆಯ ಈ ನಿಯಮಗಳನ್ನು ಪಾಲಿಸೋಣ. ನಾವು ನೀವೆಲ್ಲರೂ ಬಹಳ ಬೇಗನೆ ದೇವರ ಕೃಪೆಗೆ ಪಾತ್ರರಾಗೋಣ.